ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಸ್ಗೆ ರಾಜ್ಯಪಾಲರ ಆದೇಶದ ಬೆನ್ನಲ್ಲೇ ಈಗ ಕಾಂಗ್ರೆಸ್ ಪಾಳ್ಯದಲ್ಲಿ ತಳಮಳ ಶುರುವಾಗ್ತಾ ಇದೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಸ್ಗೆ ಈಗಾಗಲೇ ರಾಜ್ಯಪಾಲರು ಆದೇಶವನ್ನ ಕೊಟ್ಟಿದ್ದಾರೆ. ಇದು ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಬಹುದೊಡ್ಡ ಬಿರುಗಾಳಿ ಎಂದು ಬೀಸ್ತಾ ಇದೆ. ಈ ಬಿರುಗಾಳಿ ಯಾವ ಕಡೆ ಸಾಗತ್ತೆ ಅದಿರುವಂತಹ ಪ್ರಶ್ನೆ. ಇನ್ನು ತುರ್ತು ಸಚಿವ ಸಂಪುಟ ಸಭೆ ನಡೆಸಿರುವಂತಹ ಸಿಎಂ ಮತ್ತು ಡಿಸಿಎಂ, ಸಿಎಂ ಸಿದ್ದರಾಮಯ್ಯಗೆ ಸಂಪುಟ ಸಚಿವರು ಅಭಯವನ್ನ ನೀಡಿದ್ದಾರೆ. ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ, ಯಾವುದೇ ಆತಂಕ ಬೇಡ ಅಂತ. ಆದರೆ ಇಷ್ಟಕ್ಕೆ ಸೀಮಿತವಾಗುತ್ತಾ? ಇದಾದ ಬಳಿಕ ಖರ್ಗೆ ಅವರ ಜೊತೆಗೂ ಕೂಡ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಚರ್ಚೆ ಮಾಡಿದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗ ಈ ವಿಚಾರವಾಗಿ ಮಾತನಾಡಿದ್ದಾರೆ. ಇನ್ಫ್ಯಾಕ್ಟ್ ಹೈಕಮಾಂಡ್ನಿಂದ ಇವರಿಗೆ ಸಂಪೂರ್ಣವಾಗಿ ಬೆಂಬಲ ಘೋಷಣೆ ಮಾಡಲಾಗಿದೆ. ಮುಖ್ಯಮಂತ್ರಿ ಬೆನ್ನಿಗೆ AICC ಇದ್ದು ಜೊತೆಗೆ ಯಾವುದೇ ರೀತಿಯಾದಂಥ ಆತಂಕ ಬೇಡ ಅನ್ನುವಂಥ ಸೂಚನೆಯನ್ನ, ಸಂದೇಶವನ್ನ ರವಾನೆ ಮಾಡಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ, ನನ್ನ ಜೊತೆಗೆ ಶಾಸಕರಿದ್ದಾರೆ, ಸರ್ಕಾರ ಇದೆ, ಸಚಿವರಿದ್ದಾರೆ, ಹೈಕಮಾಂಡ್ ನನ್ನ ಬೆನ್ನಿಗಿದೆ, ಮುಖ್ಯಮಂತ್ರಿ ಆಗಿರುವಂಥ ನಾನು ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಒಟ್ಟಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದು ಕಡೆಗೆ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಸ್ಗೆ ಅನುಮತಿ ಕೊಡ್ತಾ ಇರುವಂಥ ಸಂದರ್ಭದಲ್ಲೇ ಅತ್ತ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಈಗಾಗಲೇ ವಾಗ್ಯುದ್ಧ ಆರಂಭವಾಗಿದೆ, ಆರೋಪ ಪ್ರತ್ಯಾರೋಪ ಶುರುವಾಗಿದೆ. ಇದರೆಲ್ಲದರ ನಡುವೆ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಮಾತ್ರ ಗಟ್ಟಿಯಾದಂಥ ನಿಲುವನ್ನು ತಾಳ್ತಾ ಇದ್ದಾರೆ, ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ. ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡಲ್ಲ, ರಾಜೀನಾಮೆ ಕೊಡುವಂಥ ಪ್ರಶ್ನೆ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ, ಇನ್ನು ಉಪಮುಖ್ಯಮಂತ್ರಿ DK Shivakumar ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಸಿದ್ದರಾಮಯ್ಯನವರ ಪರವಾಗಿ ನಿಲ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗಾದರೆ ಇಬ್ಬರು ಏನೆಲ್ಲ ಮಾತಾಡಿದ್ರು ನೋಡೋಣ ಬನ್ನಿ ಒಮ್ಮೆ.
ಸಿಸಿ ಪ್ರೆಸಿಡೆಂಟ್ ಸುಮ್ಮನೆ ಕರ್ತಸಿ ಕಾಲ್.
Yes sir, yes sir.
ಮತ್ತೆ ಇವತ್ತೇನೇನಾಯ್ತು ಅಂತ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ.
ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದು. Yes sir, yes sir, yes sir.
AICC president ಸುಮ್ಮನೆ ಕರ್ತಸಿ ಕಾಲ್.
Yes sir, yes sir.
ಮತ್ತೆ ಇವತ್ತೇನೇನಾಯ್ತು ಅಂತ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ.
ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದು. Yes sir, yes sir, yes sir.
ನಮ್ಮ AICC ಅಧ್ಯಕ್ಷರವರು, ನಮ್ಮ ಹೈಕಮಾಂಡು ಅವ್ರಿಗೆ ಈ ರಾಜ್ಯದಲ್ಲಿ ಯಾವ ರೀತಿ ಅಧಿಕಾರ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನು ಅವ್ರಿಗೆ ಬ್ರೀಫ್ ಮಾಡಿದ್ದೀವಿ. ಏನೇನು ನಡೀತಾ ಇದೆ, ಬೇರೆಯವ್ರಿಗೆ ಯಾವ ರೀತಿ ರಾಜಕೀಯವಾಗಿ ಏನೇನು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೆ ಏನೆಲ್ಲ ನಡೀತಾ ಇದೆ, ಮುಖ್ಯಮಂತ್ರಿಗಳ ಮೇಲೆ ಯಾವ ರೀತಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇವೆಲ್ಲ ಕೂಡ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಬೇರೆ ಬೇರೆ ಕೂಡ ಈ ರಾಜ್ಯಗಳಲ್ಲಿ ಇವೆಲ್ಲ ಇಂಥ ಘಟನೆಗಳೆಲ್ಲ ನಡೆದಿದೆ. ಸೊ ಅದಕ್ಕೆ ನಮ್ಮದೇನು ಪೊಲಿಟಿಕಲ್ ಪ್ಲ್ಯಾನ್ ಏನು ಅನ್ನೋದನ್ನ ನಾವು ಅವರೆಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ.
ಹೈಕಮಾಂಡಿಂದ ಯಾವ ರೀತಿ ಅಂತ ಸಪೋರ್ಟ್ ಸಿಕ್ಕಿದೆ sir?
No, entire party high command, Mallikarjun Kharge ಸಾಹೇಬರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಎಲ್ಲರೂ ಕೂಡ, ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಗಳು ವೇಣುಗೋಪಾಲ್ ಅವರು, ಸುರ್ಜೇವಾಲ ಅವರು ಎಲ್ಲರೂ ಕೂಡ ಇಡೀ ಪಕ್ಷ ಒಗ್ಗಟ್ಟಾಗಿ ಮುಖ್ಯಮಂತ್ರಿಗಳ ಜೊತೆಲಿದೆ. ನಾವೆಲ್ಲ ಸಾಲಿಡಾಗಿ ನಿಂತ್ಕೊಳ್ತೀವಿ, ಸೊ ಎದುರಿಸ್ತೀವಿ.
ರಾಜೀನಾಮೆ.
ಅವ್ರ ಸಲಹೆ ಏನಿದೆ ಸರ್?
ಏನೇನು ಅವರು ನಾವು ವಿಚಾರ ಅವ್ರಿಗೆ ತಿಳಿಸಿದ್ವಿ, ನಾವು ಅವ್ರಿಗೆ ಏನೇನು ಅಂತಂದ್ಬಿಟ್ಟು ತಿಳಿಸಿದ್ವಿ. ಕಾನೂನಿನ ಚೌಕಟ್ಟಿನಲ್ಲಿ ನಾವು ಸೋಮವಾರ ಕೋರ್ಟ್ಗೆ ಮೂವ್ ಮಾಡ್ತಾ ಇದ್ದೀವಿ, ಅದನ್ನು ಅವ್ರಿಗೆ ತಿಳಿಸಿದ್ವಿ.